ಓಂ ನಮೋ ಭಗವತೆ ಪರಮೇಶ್ವರಾಯ ನಮಃ. ಭಗವತಿ ಸಮೇತ ಪರಮೇಶ್ವರರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀವನಕ್ಕೆ ದಾರಿದೀಪವಾಗಿರುವ ಶ್ರೀ ಕಾಳಿ ಕನ್ನಡ ಟಿವಿ ವಾಹಿನಿಯ ವಿಶೇಷ, ವಿಭಿನ್ನ, ವಿಶಿಷ್ಟ, ಅಪರೂಪದ ಹಾಗೂ ಜೀವನಕ್ಕೆ ಅಡ್ಡ ನಿಂತಿರುವ ಕತ್ತಲನ್ನು ದೂರ ಮಾಡಿ ಜೀವನದ ದಾರಿಗೆ ಬೆಳಕು ಸಿಗುವಂತಹ ಅಪರೂಪದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ತಾಯಿ ದಕ್ಷಿಣಾಕಾಳಿಯ ಕೃಪೆ ಮತ್ತು ಆಶೀರ್ವಾದ ಸದಾಕಾಲವೂ ಇರಲಿ ಅಂತ ಹೇಳುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಜೇನುತುಪ್ಪದ ಡಬ್ಬಿಯಲ್ಲಿ ಈ ವಸ್ತು ಬಚ್ಚಿಟ್ಟರೆ, ಜೇನುತುಪ್ಪದ ಡಬ್ಬಿಯಲ್ಲಿ ಈ ವಸ್ತು ಬಚ್ಚಿಟ್ಟರೆ ಶತ್ರುಗಳು ನಿಮ್ಮಿಂದ ಯಾವ ರೀತಿ ದೂರವಾಗುತ್ತಾರೆ ಎಂದು ತಿಳಿಯುವುದಕ್ಕೂ ಮುಂಚಿತವಾಗಿ ಶ್ರೀ ಕಾಳಿ ಕನ್ನಡ ಟಿವಿ ವಾಹಿನಿಯ ಮತ್ತು ಡಾಕ್ಟರ್ ಅರುಣ್ ಗುರೂಜಿ ನಡೆಸಿಕೊಡುವಂತಹ ಜೀವನಕ್ಕೆ ದಾರಿದೀಪ ಕಾರ್ಯಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಕೆಳಗಡೆ ಅಮ್ಮ ಭಗವತಿ ಮಹಾಲಕ್ಷ್ಮಿ ನಾರಾಯಣರ ಸಮೇತ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಾಮೆಂಟ್ ಮಾಡಿ. ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ಮಕರ ಸಂಕ್ರಾಂತಿ ದಿವಸ ಭುಜಪತ್ರದ ಈ ಥರ ಭುಜಪತ್ರ ಹಾಳೆ ಇರುತ್ತೆ. ಭುಜಪತ್ರದ ಹಾಳೆಯ ಮೇಲೆ ನಿಮಗೆ ತೊಂದರೆ ಕೊಡುತ್ತಿರುವಂತಹ ಶತ್ರುಗಳ ಹೆಸರನ್ನು ಬರೆದು ಅದಕ್ಕೆ ಸ್ವಲ್ಪ ಹಳದಿ ಸಾಸಿವೆ, ಅಂದ್ರೆ ಬಿಳಿ ಸಾಸಿವೆ ಅಂತ ಹೇಳ್ತೀವಿ, ಹಳದಿ ಸಾಸಿವೆ ಹಾಕಿ ಅದನ್ನು ಸುತ್ತಿ ಜೇನುತುಪ್ಪ ಇರುವ ಡಬ್ಬಿಯಲ್ಲಿ ಹಾಕಿದರೆ ನಿಮಗೆ ತೊಂದರೆ ಕೊಡುವಂಥ ಶತ್ರುಗಳು ಕೇವಲ ಕೆಲವೇ ದಿವಸಗಳಲ್ಲಿ ನಿಮ್ಮಿಂದ ದೂರ ಇರುತ್ತಾರೆ. ಇದನ್ನು ಮಕರ ಸಂಕ್ರಾಂತಿ ದಿವಸ ಸಂಜೆ ಆರು ಗಂಟೆಯ ನಂತರ ಮಾಡಿ. ಎಲ್ಲಿಯಾದರೂ ಯಾರಿಗೂ ಕಾಣದ ಜಾಗದಲ್ಲಿ ಇಡಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಆಗುತ್ತಾರೆ. ಈ ಸುಲಭವಾದ ರೆಮಿಡಿಯನ್ನು ಮಾಡಲು ಮರೆಯಬೇಡಿ. ನಮ್ಮ ವಾಹಿನಿ ವೀಕ್ಷಣೆ ಮಾಡುತ್ತಿರುವ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.